ಏನು ಈ ದಿವಸ ನಮ್ಮ ಪಕ್ಷದ ಮುಖಂಡರು ಎಲ್ಲ ತಾಲೂಕಿನಾದ್ಯಂತ ಬಂದು ಹುಟ್ಟುಹಬ್ಬದ ಒಂದು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದಾರೆ. ಮೊದಲಿಂದ ಇದರಲ್ಲೆಲ್ಲ ನಮ್ಗೆ ನಂಬಿಕೆ ಇಲ್ಲ. ಯಾವ ಈ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋದ್ರಲ್ಲಿ ಮೊದಲಿಂದನೂ ನಾವು ಬೆಳೆದು ಬಂದಿದ್ದು ನಮ್ಮ ಫಸ್ಟು ನಮ್ಮ ಪ್ರಕಾಶ್ ಅಣ್ಣವ್ರು ಹೇಳೋದಂಗೆ ಮಣ್ಕಲ್ ವೆಂಕಟೇಶ್ ಅಣ್ಣವರು ಎಂಬತ್ತೈದರಲ್ಲಿ ನಾವು ರಾಜಕೀಯಕ್ಕೆ ಬಂದಿದ್ದು. ಆವಾಗಿಂದನೂ ಮತ್ತೆ ಏನು ತೊಂಬತ್ನಾಲ್ಕರಲ್ಲಿ ಆಲಂಗೂರು ಸೀನಣ್ಣ ತೊಂಬತ್ಮೂರರಲ್ಲಿ ಪಕ್ಷದ ಅಧ್ಯಕ್ಷರಾದರು. ಆವಾಗ ಆವಾಗಿಂದಾನೇ ನಮ್ಗೆ ಆಲಂಗೂರು ಸೀನಣ್ಣವರು ನಾವು ಒಂದು ಇದರಲ್ಲಿ ನಾವು ಅವರು ನಾವು ಸಂಬಂಧಿಕರಾಗಿದ್ದರು ಕೂಡ ನಾವು ಪಕ್ಷ ಅನ್ನೋ ಒಂದು ಇದರಲ್ಲಿ ಮೊದಲು ನಾವು ಜನತಾ ಪಕ್ಷದಲ್ಲಿದ್ವಿ. ಆಲಂಗೂರು ಸೀನಣ್ಣವ್ರು ಇಲ್ಲಿ ಬಂದಮೇಲೆ ಜನತಾ ದಳಕ್ಕೆ ಬಂದಮೇಲೆ ಅವ್ರ ಜೊತೆ ನಾವು ಒಡನಾಟ ಮಾಡಿ ಪಕ್ಷದ ಒಂದು ಸಂಘಟನೆನ ಬೆಳೆಸ್ಕೊಂಬಂದಿದ್ವಿ. ಮೊದಲು ಸಹ ಇವತ್ತು ಏನು ಹೇಳ್ತಾರೆ ಒಂದು ಶಿಸ್ತುಬದ್ಧವಾಗಿ ಮಾಡ್ತಾರೆ ಅಂತಂದರೆ ನಮ್ಮ ನಾಯಕರು ಯಾರಿದ್ರು ಮಣ್ಕಲ್ ವೆಂಕಟೇಶ್ ಅಣ್ಣವ್ರು ಆಗ್ಬೋದು, ಆಲಂಗೂರು ಸೀನಣ್ಣವ್ರು ಆಗ್ಬೋದು, ಆ ಒಂದು ಶಿಸ್ತನ್ನ ಕಲಿಸಿದ್ದಾರೆ. ಪಕ್ಷದಲ್ಲಿ ನಾವು ಏನೇ ಮಾಡಿದ್ವಿ ಸರ್ವೀಸು ಒಂದು ಮೋಟಿವ್ ಇರಬೇಕು, ದುಡ್ಡು ಮಾಡೋದು ನಮ್ಮ ಮೋಟಿವ್ ಆಗಬಾರ್ದು ಅಂತ ಹೇಳ್ಬಿಟ್ಟು ನಮ್ಗೆ ಹೇಳಿದ್ದಾರೆ. ಇವತ್ತು ಮನಸ್ಸಲ್ಲೇ ಬರೋದೇ ಇಲ್ಲ ಅದು. ಅವತ್ತು ದುಡ್ಡು ಬೇಕು ಅನಿಸ್ತಿರ್ಲಿಲ್ಲ, ಬರೀ ಸರ್ವೀಸೇ ರಾಜಕಾರಣ ಅನಿಸ್ತತ್ತು. ಆದರೆ ಇವತ್ತು ದುಡ್ಡಿನ ರಾಜಕಾರಣ ಆಗಿದೆ. ಆದರೂ ಸಹ ಇಂಥ ಸಂದರ್ಭದಲ್ಲೂ ಸಹ ನಮ್ಮ ದುಡ್ಡು ಅವಶ್ಯಕತೆ ಇದೆ ಅಂತ ಅನಿಸ್ತಾ ಇಲ್ಲ ಆ ಒಂದು ರಾಜಕಾರಣದಲ್ಲಿ ದುಡ್ಡು ಅಂತ ಆ ಒಂದು ನಿಟ್ಟಿನಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ವಿ. ಯಾವುದೇ ಕೆಲಸ ನಾವೊಂದು ಜವಾಬ್ದಾರಿ ತಗೊಂಡ್ರೆ ಅದನ್ನು ನಾವು ಅಚ್ಚುಕಟ್ಟಾಗಿ ನಡ್ಕೊ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದನ್ನು ಏನು ನಮ್ಮ ಹಿರಿಯರು ಮಾರ್ಗದರ್ಶನ ಹಾಕ್ಕೊಟ್ಟಿದ್ದಾರೆ, ಅದರಂತೆ ಇವತ್ತು ನಾವು ನಡ್ಕೊಂಬರ್ತಾ ಇದ್ವಿ. ಇವತ್ತೆಲ್ಲರೂ ಇವತ್ತು ಬಂದು ಒಂದು ಅವರು ಬಂದು ಶುಭಾಶಯಗಳನ್ನು ತಿಳಿಸಿದ್ದಕ್ಕೆ ನಿಜವಾಗ್ಲೂ ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸ ಒಂದು ಸಾರ್ಥಕ ಆಗ್ತಾ ಇದೆ. ಎಲ್ಲರೂ ವಿಶ್ವಾಸ ಗಳಿಸಿದ್ವಿ ಅಂತ ಹೇಳ್ಬಿಟ್ಟು ಒಂದು ಹೆಮ್ಮೆ ಆಗ್ತದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ.